ಎಷ್ಟೋ ಸರಿ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ ನಿಮ್ಗೆ. ಅದನ್ನ ನೆನ್ಸ್ಕೊಂಡಾಗೆಲ್ಲ ನಿಮ್ಗೆ ಅಳನೆ ಬರುತ್ತೆ. ಅದನ್ನ ನೆನ್ಸ್ಕೊಳ್ಳುವಾಗ್ಲೆಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಾರಿನ್ ಯೂನಿವರ್ಸಿಟಿಯಲ್ಲಿ ಓದುವಾಗ ಕೇಳ್ರಿ, ಅವ್ರಿಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಆ ಏಜ್ ಅದು. ಆ ಏಜ್ ಅಲ್ಲಿ ಅವರ ಸಹಪಾಠಿಗಳೆಲ್ಲ ಊ ಬೀದಿ ಬೀದಿಲಿ ಫಾರಿನ್ ಅಲ್ಲಿ ಸುತ್ಕೊಂಡು ಎಂಜಾಯ್ ಮಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಟು ಗಂಟೆ ಹತ್ತು ಗಂಟೆ ಓದ್ತಿದ್ರಲ್ಲ, ಹೆಂಗ್ ಹೆಂಗ್ ಓದಿದ್ರು ಅವರು? ಅದ್ಯಾವ ಶಕ್ತಿ ಅವ್ರನ್ನ ಓದಿಸ್ತು, ಅದ್ಯಾವ ಕಿಚ್ಚು ಅವ್ರನ್ನ ಓದಿಸ್ತು? ನಿಮಗೇನು ಬಂದಿದೆ ಮಲ್ಲಾಗ್ರ? ನಿಮಗೇನ್ ರೋಗ ಬಂದಿರೋದಂತ ನಿಮ್ಗೆ ಯಾಕ ಕಿಚ್ಚಿಲ್ಲ? ಆ ಕಿಚ್ಚು ನಿಮ್ಗೆ ಯಾಕಿಲ್ಲ ಅಂತ ಅಲ್ವಾ? Be careful. ನೀವು ಓದ್ಬೇಕು, ಚೆನ್ನಾಗಿ ಓದ್ಬೇಕು. ಅದೊಂದು ಏಜ್ ಅಷ್ಟೇ. ನೀವು ಒಂದ ಒಂದ್ ಐದಾರು ವರ್ಷ ಕಂಡ್ರು ಅಷ್ಟೇ, ಒಂದ್ ಐದಾರು ವರ್ಷ ನೀವು ರಿಸ್ಕ್ ತಗೋಬೇಕಷ್ಟೇ. ನೀವು ಆಮೇಲೆ ಮಹಾರಾಜರ ತರ ಇರ್ತೀರ, ಆಮೇಲೆ ರಾಜ ಮಹಾರ ರಾಣಿಯರ ತರ ಇರ್ತೀರ ನೀವು. ಆಮೇಲೆ ಐದಾರು ವರ್ಷ ರಿಸ್ಕ್ ತಗೋಬೇಕಷ್ಟೇ. ಆಮೇಲೆ ನಿಮ್ಗೆ ನಿಮ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ.